ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕನ್ನಡ ನಾಡಿನ ಮಹತ್ವವಾದ ಅಧ್ಯಾಯ ರಾಷ್ಟ್ರಕೂಟರ ಇತಿಹಾಸದ ಬಗ್ಗೆ ತಿಳಿಯೋಣ. ಇದು ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ರಾಷ್ಟ್ರಕೂಟರ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು ಯಾವಾಗ? ಕ್ರಿಸ್ತ ಶಕ ಎಂಟನೇ ಶತಮಾನದಲ್ಲಿ ದಂತಿದುರ್ಗ ಎಂಬ ಶೂರವೀರನಿಂದ ಬಾದಾಮಿ ಚಾಲುಕ್ಯರನ್ನು ಸೋಲಿಸಿ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಇವರು ದಕ್ಷಿಣ ಮತ್ತು ಮಧ್ಯ ಭಾರತವನ್ನು ವಶಪಡಿಸಿಕೊಂಡು ಶಕ್ತಿ ಹಾಗೂ ಸಂಸ್ಕೃತಿಯ ಕೇಂದ್ರವಾಗಿ ಬದಲಾಯಿಸಿದರು. ರಾಷ್ಟ್ರಕೂಟ ಎಂದರೆ ರಾಷ್ಟ್ರದ ಮುಖ್ಯಸ್ಥರು ಎಂದರ್ಥ. ಇವರ ರಾಜಧಾನಿ ಮಾನ್ಯಖೇಟ, ಈಗಿನ ಗುಲ್ಬರ್ಗ ಜಿಲ್ಲೆ. ರಾಷ್ಟ್ರಕೂಟರ ಲಾಂಛನ ಗರುಡ ಆಗಿರುತ್ತದೆ. ರಾಷ್ಟ್ರಕೂಟರ ಪ್ರಮುಖ ರಾಜರುಗಳು ಯಾರ್ಯಾರಪ್ಪ ಅಂದ್ರೆ, ರಾಷ್ಟ್ರಕೂಟರ ಯುಗದಲ್ಲಿ ಹಲವಾರು ಶಕ್ತಿಶಾಲಿ ರಾಜರು ಆಡಳಿತ ನಡೆಸಿದರು. ಪ್ರಸಿದ್ಧ ರಾಜರುಗಳು ಯಾರ್ಯಾರಪ್ಪ ಅಂದ್ರೆ, ಒಂದನೇ ಕೃಷ್ಣ. ಈತನು ಇಡೀ ಗುಡ್ಡವನ್ನೇ ಕೊರೆದು ಪ್ರಪಂಚದ ಅತ್ಯದ್ಭುತಗಳಲ್ಲಿ ಒಂದಾದ ಎಲ್ಲೋರ ಕೈಲಾಸನಾಥ ದೇವಾಲಯ ನಿರ್ಮಿಸಿದನು. ಕಟ್ಟಿದಂತ ಶಿಲ್ಪಿ ಯಾರಪ್ಪ ಅಂದ್ರೆ ವಿಶ್ವಕರ್ಮ. ಇವನಿಗೆ ಶುಭತುಂಗ ಹಾಗೂ ಅಕಾಲ ವರ್ಷ ಎಂಬ ಬಿರುದುಗಳಿದ್ದವು. ನಂತರ ಬಂದಂತ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ amoghavarsha ನೃಪತುಂಗ. ರಾಷ್ಟ್ರಕೂಟರಲ್ಲಿ ಪ್ರಸಿದ್ಧನಾದ ಇವನು ಮೊದಲ ಹೆಸರು ಶರ್ವ. ಕ್ರಿಸ್ತ ಶಕ ಸಾವಿರದ ಎಂಟುನೂರ ಹದಿನೈದರಲ್ಲಿ ಅರಬ್ ಪ್ರವಾಸಿ ಸುಲೇಮಾನ್ ನೃಪತುಂಗನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಅವನ ಸಾಮ್ರಾಜ್ಯಕ್ಕೆ ಅಂದಿನ ಪ್ರಪಂಚದ ನಾಲ್ಕನೇ ಖ್ಯಾತ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು ಎಂದು ಸುಲೇಮಾನ್ ಅವರು ಬಣ್ಣಿಸುತ್ತಾರೆ. ಕೊಲ್ಲಾಪುರದ ಲಕ್ಷ್ಮೀ ದೇವಸ್ಥಾನಕ್ಕೆ ತನ್ನ ಕಿರುಬೆರಳನ್ನು ಕಾಣಿಕೆಯಾಗಿ ನೀಡಿದ ಇವನನ್ನು ಕರ್ನಾಟಕದ ಅಶೋಕ ಎಂದು ಕರೆದರು amoghavarsha ನೃಪತುಂಗನನ್ನು. ಇವನಿಗೆ ವೀರ ನಾರಾಯಣ, ರತ್ನಮಾರ್ತಾಂಡ, ಅತಿಶಯ ಧವಳ ಮತ್ತು ಲಕ್ಷ್ಮೀ ವಲ್ಲಭೇಂದ್ರ ಹಾಗೂ ನೃಪತುಂಗ ಅಂತೇಳಿ ಅನೇಕ ಬಿರುದುಗಳಿದ್ದವು. ಅಮೋಘವರ್ಷನ ಕಾಲದ ಆಸ್ಥಾನದ ಕವಿಯಾಗಿದ್ದಂತಹ ಶ್ರೀ ವಿಜಯನು ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಬರೆಯುತ್ತಾನೆ. ಇದೇ ಕನ್ನಡದ ಮೊದಲ ಕೃತಿಯಾಗಿರುತ್ತದೆ. ಹಾಗೂ ಅಮೋಘವರ್ಷ ಸಹ ಪ್ರಶ್ನೋತ್ತರ ರತ್ನಮಾಲ ಎಂಬ ಕೃತಿಯನ್ನು ರಚಿಸಿದನು. ಸೊ ನಂತರ ಬಂದಂತ ರಾಜ ಮೂರನೇ ಕೃಷ್ಣ. ಇವನು ಪರಾಕ್ರಮಿಯಾಗಿದ್ದು ಗಂಗಾ ಸಿಂಹಾಸನವನ್ನೇ ರಾಚಮಲ್ಲನಿಂದ ಕಿತ್ತು ಭೂತಗನಿಗೆ ಕೊಟ್ಟನು. ಇವನು ಕಂಚಿ, ತೊಂಡಮಂಡಲ ಹಾಗೂ ತಂಜಾವೂರುಗಳನ್ನು ಗೆದ್ದು ಕಂಚಿಗೊಂಡ ಎಂಬ ಬಿರುದನ್ನು ಪಡೆದನು. ರಾಮೇಶ್ವರಮನ್ನು ಗೆದ್ದು ಅಲ್ಲಿ ಕೃಷ್ಣೇಶ್ವರ ಹಾಗೂ ಮಾರ್ತಾಂಡೇಶ್ವರ ಗುಡಿಗಳನ್ನು ನಿರ್ಮಿಸಿದನು. ಇವನ ಆಸ್ಥಾನದಲ್ಲಿ ಉಭಯ ಕವಿ ಚಕ್ರವರ್ತಿ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ಪೊನ್ನನಿದ್ದನು. ರಾಷ್ಟ್ರಕೂಟರ ಸಾಮ್ರಾಜ್ಯ ಹೇಗೆ ಪತನವಾಯಿತು ಅಂದ್ರೆ, ಆಂತರಿಕ ಅಶಾಂತಿ, ಪ್ರಾದೇಶಿಕ ಸಾಮಂತರ ಬಂಡಾಯ ಹಾಗೂ ಚೋಳರ ಏರಿಕೆ ಇವು ರಾಷ್ಟ್ರಕೂಟರ ಪತನಕ್ಕೆ ಕಾರಣವಾದವು. ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ಇವರು ಚರಿತ್ರೆಯ ಪುಟದೊಳಗೆ ಅಡಗಿ ಹೋದರು.
ರಾಷ್ಟ್ರಕೂಟರ ಅದ್ಭುತವಾದ ಇತಿಹಾಸ ನಮಗೆಲ್ಲ ಹೆಮ್ಮೆ ಕೊಡುತ್ತದೆ. ಇಂಥ ಶಕ್ತಿಶಾಲಿ ದೈನಂದಿನ ಸಂಸ್ಕೃತಿಯನ್ನು ನಾವು ಗುರುತಿಸಬೇಕು ಮತ್ತು ಗೌರವಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇತಿಹಾಸದಂತಹ ಇದೇ ತರದ ಇತಿಹಾಸದಂತಹ ಇನ್ನಷ್ಟು ವಿಷಯಗಳಿಗಾಗಿ digital knowledge twenty one C ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಮತ್ತೊಂದು ಹೊಸ ಅಧ್ಯಾಯದಲ್ಲಿ ನಿಮ್ಮನ್ನು ಭೇಟಿಯಾಗೋಣ.